ಹರೇ ರಾಮ್ ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಒಂದು ಒಳ್ಳೆ ರೆಮಿಡಿ ತರ್ತಾ ಇದ್ದೀನಿ ಡ್ಯಾಂಡ್ರಫ್ಗೋಸ್ಕರ. ಡ್ಯಾಂಡ್ರಫ್ ಜಾಸ್ತಿ ಇದ್ದವರು, ಕೂದಲು ಬೆಳಿಬೇಕು ಅಂತ ಅನ್ನೋರ್ಗೂ ಕೂಡ ಇದು ಒಳ್ಳೆ ರೆಮಿಡಿ. ಇದನ್ನು ನಾವು ಮೆಂತ್ಯ ಸೊಪ್ಪು, ಮೆಂತ್ಯ ಕಾಳುಗಳನ್ನ ನೆನೆಸಿ ಯೂಸ್ ಮಾಡಿದ್ದೀವಿ ರುಬ್ಬಿ. ಆದರೆ ಅದು ತುಂಬ ತಲೆಗೆ ತುಂಬ ಮೆತ್ಕೊಬಿಡುತ್ತೆ. ಅದೇ ಮೆಂತ್ಯ ಸೊಪ್ಪು ಬಳಸಿ ನಾವು ಹೇಗೆ ಹೇರ್ ಪ್ಯಾಕ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನಾನಿವತ್ತು ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಮೆಂತ್ಯದಲ್ಲಿ ತುಂಬ ಒಳ್ಳೆ ಗುಣಗಳಿದೆ. ಇದು ಬಾಣ್ತಿದಿರಿಗೂ ಕೊಡ್ತಾರೆ. ಇದು ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇದು ನಮಗೆ ಇಂಟೇಕ್ ಅಂತೂ ತುಂಬ ಒಳ್ಳೆಯದು. ಇದು ಕಹಿ ಆದರೂ ದೇಹಕ್ಕೆ ನಮಗೆ ತುಂಬ ಒಳ್ಳೆ ಪ್ರೋಟೀನ್ಸ್ಗಳು ಇರುತ್ತೆ ಇದರಿಂದ. ಹಾಗೆ ಇದ್ರ ಬೆನಿಫಿಟ್ಟು ನಾವು ಇದರಿಂದ ಹೇರ್ ಪ್ಯಾಕಿಂದ ಕೂಡ ನಾವು ತೊಗೊಬೋದು. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಾನಂತೂ ಒಂದು ಮಂತ್ಲಿ ಯಾವ್ದಾರ ಒಂದು ಹೇರ್ ಪ್ಯಾಕ್ ಹಾಕೇ ಸ್ನಾನ ಮಾಡಬೇಕು ತಲೆಗೆ. ಹಾಗೆ ಎಣ್ಣೆ ಹಚ್ಕೊಂಡು ಬರೀ ಮಸಾಜ್ ಕೊಟ್ಟು ಸ್ನಾನ ಮಾಡಿದ್ರೆ ಅಷ್ಟೊಂದು ಸ್ಪಾ ಥರ ಆಗೋದಿಲ್ಲ ಕೂದಲು. ನಾವು ಬೇರೆ ಕಡೆ ಬೇರೆಯವರೆಲ್ಲ ಸ್ಪಾಗೆ ಹೋಗ್ತಾರೆ. ಅಟ್ಲೀಸ್ಟ್ ನಾವು ಮನೆಯಲ್ಲೇ ಈ ರೆಮಿಡಿ ಎಲ್ಲ ಮಾಡಿಕೊಂಡು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದನೇ ನಾವು ಇವೆಲ್ಲ ಮಾಡಿಕೊಂಡ್ರೆ ನಿಜವಾಗ್ಲೂ ಏರ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾವು ಉದುರು ಕೂದಲೆಲ್ಲ ಉದ್ರೋದ್ಮೇಲೆ ರೆಮಿಡಿ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಮಾಡಿಕೊಂಡ್ರೆ ಅಟ್ಲೀಸ್ಟ್ ಇರೋ ಕೂದಲಾರು ಸೇವ್ ಆಗ್ಬೋದು ಅಂತ. ಮೊದಲಿಗೆ ನಾನು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗೇ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಈಗಂತೂ ಮೆಂತ್ಯ ಸೊಪ್ಪು ಒಂದು 10 ರೂಪಾಯಿಗೆಲ್ಲ ಸಿಕ್ಕೇ ಸಿಗುತ್ತೆ. ಒಂದು ಕಟ್ಟು ಏನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಒಂದು ಹಾಫ್ ಕಟ್ಟು ಯೂಸ್ ಮಾಡಿಕೊಂಡು ಅದನ್ನು ಚೆನ್ನಾಗೆ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಿಕೊಂಡು ಅದರ ರಸನ, ಅದರದ್ದು ಪ್ಯೂರಿನ ತೊಗೊಂಡು ಇಟ್ಕೋಬೇಕು. ಇದನ್ನು ನೀರು ಹಾಕ್ಕೊಳ್ದೆ ಆದಷ್ಟು ಟ್ರೈ ಮಾಡಿ ರುಬ್ಬಕ್ಕೆ. ತುಂಬ ನೀರು ಹಾಕೋದ್ರೆ ತಲೆ ಕೂದಲಿಗೆಲ್ಲ ಮೆತ್ಕೊಳ್ಳುತ್ತೆ, ಮೀನ್ಸ್ ತೊಟ್ಟಿಕ್ಕತ್ತೆ. ಅದು ಬದಲು ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ ಆರಾಮಾಗಿ ಅಪ್ಲೈ ಮಾಡ್ಕೋಬೋದು. ಇದನ್ನು ಜಾರ್ಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ನಾವು ನೀರು ಹಾಕಿಲ್ದೇ ಇರೋದ್ರಿಂದ ಅದು ಸ್ವಲ್ಪ ಸ್ವಲ್ಪ ರಸ ಬಿಟ್ಕೋತಾ ಹೋಗುತ್ತೆ. ಇನ್ನೊಂದು 2-3 ಸತಿ ಚೆನ್ನಾಗಿ ಗ್ರೈಂಡ್ ಮಾಡಿ ಅದನ್ನು ಸೋಸ್ಕೋಬೇಕಾಗತ್ತೆ. ಇದನ್ನು ಸೋಸ್ಕೊಂಡು ಇಟ್ಕೋಬೋದು. ಹಾಗೆ ಫ್ರಿಜ್ ಇರೋರು ಕೂಡ ಒಂದು ಫ್ರಿಜ್ಜಲ್ಲಿ ಇಟ್ಕೊಂಡು 1 ವೀಕ್ ಅಷ್ಟರಲ್ಲಿ ಒಂದು ಯೂಸ್ ಮಾಡ್ಕೋಬೋದು. ಎಕ್ಸ್ಟ್ರಾಸ್ ಮಿಕ್ಕಿದ್ರೆ ನಾನು ಫ್ರಿಜ್ಜಲ್ಲಿ ಕೂಡ ಇಟ್ಕೊತೀನಿ. ಅದು ಯೂಸ್ ಮಾಡೋಕ್ಕೂ ಬಿಫೋರ್ ಒಂದು ಹಾಫ್ ಆನ್ ಅವರ್ ಮುಂಚೆ ಈಚೆ ಇಟ್ಟು ಅದನ್ನು ಅಪ್ಲೈ ಮಾಡ್ಕೊತೀನಿ. ಇದನ್ನು ಗಟ್ಟಿಗೆ ಸೋಸ್ಕೋಬೇಕಾಗತ್ತೆ. ಇದರಲ್ಲಿ <clears throat> ನಾವು ಸಾಂಬಾರು ಮಾಡ್ತಾ ಇಲ್ಲಿ ಏನಾರ ಮಾಡಬೇಕು ಅಂದರೆ ಅದ್ರ ಕಡ್ಡಿ ಎಲ್ಲ ಕಿತ್ತಾಕ್ಬಿಡ್ತೀವಿ. ಸೊ ಕಡ್ಡಿ ಸಮೇತ ರುಬ್ತೀನಿ ನಾನು.
ಅದ್ರದ್ದೆಲ್ಲ ಬೆನಿಫಿಟ್ಟು ನಮಗೆ ಸಿಗಬೇಕು, ಅದ್ರ ರಸ ಎಲ್ಲ ಫುಲ್ಲು ಸಿಗಬೇಕು. ವಾಶ್ ಮಾಡಿದಾಗಂತೂ ಗ್ರೀನಿಶ್ ಆಗಿ ಹೋಗ್ತಾ ಇರುತ್ತೆ ತೊಳಿತಾ ಇದ್ರೆ ತಲೆ. ಆದರೆ ಅದಾದಮೇಲೆ ಏನೋ ಒಂಥರ ಕೂದಲು ಫ್ರೆಶ್ನೆಸ್ ಬರುತ್ತೆ. ಇದು one of my friend suggestion ಕೊಟ್ಟಿದ್ದು, ಈ ಥರ ಮಾಡಿ. ನನಗೆ ಆ ಮೆಂತ್ಯದು ನೆನೆಸ್ಬಿಟ್ಟು ಹಾಕೋಬೇಕು ಅಂತ ಹಾಕ್ಕೊತೀನಿ, ಬಟ್ ಅದು ಉಜ್ಜೋ ಅಷ್ಟರಲ್ಲಿ ಇನ್ನೂ ಕೂದಲುಗಳೇ ಹೊರ್ಟೋಗುತ್ತೆ, ತಲೆಗೆ ಅಂಟ್ಕೊಂಡ್ಬಿಟ್ಟಿರುತ್ತೆ ಅದು. ಅದನ್ನು ತೆಗಿಯೋಕ್ಕೆ ಅಷ್ಟು ನೀರು ಬೇಕು, ಕ್ಲೀನ್ ಮಾಡೋ ಅಷ್ಟರಲ್ಲಿ ಸಾಕಾಗೋಗುತ್ತೆ. ಅದು ಬದಲು ಈ ಥರ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ರಸ ತೊಗೊಂಡು ಹಚ್ಕೊಳ್ಳೋದ್ರಿಂದ ಸ್ವಲ್ಪ ಡ್ಯಾಂಡ್ರಫು ಅಂದರೆ ಸ್ಕ್ಯಾಲ್ಪ್ಗೂ ಒಂದು ಹೆಲ್ದಿ ಸ್ಕ್ಯಾಲ್ಪ್ ಇರುತ್ತೆ, ಮತ್ತು ಅದು ಡ್ರೈ ಆಗಲ್ಲ ಜಾಸ್ತಿ. ಅದಕ್ಕೂ ನಾವು ಏನಾರ ಒಂದು ಮಾಡ್ತಾ ಇರಬೇಕು, ಹೇರ್ ಪ್ಯಾಕೆಲ್ಲ ಹಾಕ್ತಾ ಇರಬೇಕು, ಆವಾಗ ಫ್ರೆಶ್ ಆಗಿರುತ್ತೆ. ಸೊ ನಾನು ಈ ಥರ ಪ್ಯೂರಿ ಮಾಡಿಕೊಂಡು ನಾನು ಮಕ್ಕಳಿಗೆ ಹಚ್ತಾ ಇರ್ತೀನಿ ಇದನ್ನು. ಈಗಂತೂ ಮೆಂತ್ಯ ಸೊಪ್ಪು ತುಂಬ ಕಮ್ಮಿ ಇದೆ, ಆರಾಮಾಗೆ ಮಾಡ್ಕೋಬೋದು ಇದನ್ನು. ಸ್ವಲ್ಪ ಗಟ್ಟಿಗೆ ಹಾಕ್ಕೊಳ್ಳಿ. ತಲೆಗೆ ಎಣ್ಣೆ ಹಚ್ಚಿದ್ದೀವಿ ಹಾಕೋಬೋದಾ ಅಂದರೆ ಖಂಡಿತವಾಗ್ಲೂ ತಲೆಗೆ ಎಣ್ಣೆ ಹಚ್ಚಿದ್ರು ಹಾಕೋಬೋದು, ಡ್ರೈ ಹೇರ್ಸ್ಗೂ ಹಾಕೋಬೋದು. ಬೆಸ್ಟ್ ನೀವು ಆಯಿಲ್ ಅಪ್ಲೈ ಮಾಡಿ ಬಿಫೋರ್, ಅಂದರೆ 1-2 ಡೇಸಿಂದ ಆಯಿಲ್ ಅಪ್ಲೈ ಮಾಡಿ ಹಾಕೋಬೋದು. ಇನ್ನೊಂದು 2 ಅವರ್ಸ್ಗೆ ಸ್ನಾನ ಮಾಡ್ತೀವಿ ಅಂದರೆ 2 ಅವರ್ಸ್ ಬಿಫೋರ್ ಇದನ್ನು ಅಪ್ಲೈ ಮಾಡ್ಕೊಬೇಕಾಗತ್ತೆ. ಚೆನ್ನಾಗೆ ಸ್ಕ್ಯಾಲ್ಪ್ಗೆಲ್ಲ ಹಚ್ಚಬೇಕು ಅದನ್ನು ನೀಟಾಗೆ. ಈಗಂತೂ ಹೋಮ್ ರೆಮಿಡಿ ಮಾಡ್ಕೊಳ್ಳೇಬೇಕು, because ತುಂಬ ಹೇರ್ ಫಾಲ್ಗಳು ಆಗ್ತಾ ಇರತ್ತೆ. ಮೇ ಬಿ ನಮ್ಮ ಬಾಡಿಲೇ ಡಿಫಿಷಿಯನ್ಸಿ ಇರುತ್ತೆ, ಲೈಕ್ ಐರನ್ ಕಂಟೆಂಟ್ ಕಮ್ಮಿ ಇರುತ್ತೆ, ಇಲ್ಲ B12 ಏನೋ. ಈಗಂತೂ ಮುಂಚೆ ಬಿಸಿಲಲ್ಲೆಲ್ಲ ಹೋಗ್ತಿದ್ವಿ, ಈಗ ಮಕ್ಕಳು ಬಿಸಿಲಲ್ಲೆಲ್ಲ ತಲೆ ಕೂದಲಂತೂ ಒಣಗಿಸ್ಕೊಳ್ಳೋದೇ ಇಲ್ಲ. ಬಿಸಿಲಲ್ಲಿ ತಲೆ ಕೂದಲು ಒಣಗಿಸ್ಕೋಬೇಕು. ಹಾಗೆ ನಾವು ಅಷ್ಟೇ ಸರಿಯಾಗಿ ಬಿಸಿಲಲ್ಲಿ ನಿಂತ್ಕೊಳ್ಳಲ್ಲ, ಏನೂ ಇಲ್ಲ. ಆಮೇಲೆ ಎಲ್ಲ ಒದ್ದೆ ತಲೆಯಲ್ಲೇ ಬಾಚ್ಕೊಂಡು ಹೊರ್ಟೋಗ್ತೀವಿ, ಅದಕ್ಕೆ ಇರೋ ಕೂದಲೆಲ್ಲ ಹೊರ್ಟೋಗ್ತಾ ಇರುತ್ತೆ. ಸೊ ನಾವು ಫ್ರೀ ಆದಾಗ ಈ ಥರ ಸ್ವಲ್ಪ ಕೂದಲಿಗೆ ಏನಾರ ಹಚ್ಕೊಂಡ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಏರ್ ವಾಶ್ ಮಾಡಾಯಿತು. ಏರ್ ವಾಶ್ ಮಾಡಾದಮೇಲೆ ನೋಡಿ ಈ ಥರ ಇರುತ್ತೆ ಕೂದಲು, ಸಾಫ್ಟಾಗೆ ಚೆನ್ನಾಗಿದೆ, ಶೈನಿಂಗಾಗೆ. ಇದನ್ನಂತೂ ವಾರಕ್ಕೊಂದು ಟ್ವೈಸ್ ಅಂತೂ ಯೂಸ್ ಮಾಡೇ ಮಾಡ್ತೀವಿ. ಸೊ ನೀವು ಟ್ರೈ ಮಾಡಿ ಹೇಗೆ ರಿಸಲ್ಟ್ ಬಂತು ಅಂತ ನನಗೆ ಕಮೆಂಟ್ ಸೆಷನಲ್ಲಿ ಕಮೆಂಟ್ ಮಾಡಿ. ನಿಮಗೇನಾರ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹೀಗೆ ಹೆಚ್ಚು ಉಪಯುಕ್ತವಾದ ವಿಡಿಯೋಗಳನ್ನ ನನ್ನ ಚಾನಲಲ್ಲಿ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. Thank you for watching. ಹೋಗಿ ಬರಲಾ? ಬಾಯ್.